ಮಹೇಶಪ್ಪ, ನಾವು ಇನ್ನು ಊರಿಗೆ ಹೋಗ್ಕಪ್ಪ. ಮತ್ತು 2 ದಿನ ಅಂತ ಇನ್ನೂ ಇರೋದು. ಮದ್ವೆ ಮಾಡಂದು ಮದ್ವೆನೂ ಆತು, ಎಲ್ಲ ಆತು. ಮತ್ತು ನೋಡಿರ ಇಲ್ಲೇ ಉಳಿದಾಕತಿ, ನಾವು ಹೋಗ್ಕೋ. ಜಲ್ಜವ್ವ, ಜಲ್ಜವ್ವ.
ಏನ್ರಿ?
ಬಾಯಿನ ಮತ್ತು ಊರಿಗೆ ಹೋಗೋಣ. ಎಷ್ಟು ದಿನ ಅಂತ ಇರೋದು? ನಮ್ಮ ಮಗ ಫೋನ್ ಹತ್ತಿದ್ದೀಗ, ಅದಕ್ಕೆ ನಾನು ಮಹೇಶಪ್ಪ ಅದನ್ನೇ ಹೇಳತ್ತಾನೆ, ಊರಿಗೆ ಹೋಗ್ಕು ಅಂತೇಳಿ. ಮಾವ, ಇನ್ನೊಂದು 2 ದಿನ ಇರಲ್ಲ, ನನಗೂ ಮನ್ಯಾಗ ಒಬ್ಬಗ ಇಲ್ಲಿ ಮನ್ಯಾಗ ಇರಾಕ ಆಗೋದಿಲ್ಲ. ಅದಕ್ಕೆ ಇನ್ನೊಂದು 2 ದಿನ ಇರ್ಬೇಕಲ್ಲ ಮಾವ. ಇಲ್ಲಪ್ಪ, ನಮಗರ ನಿಂದ್ರಾಕ ಆಗೋತಿಲ್ಲ ಏನ. ನೀನ ಬೇಕಾದ್ರೆ 2 ದಿನ ನಮ್ಮ ಊರಿಗೆ ಬಾ, ನಾವು ಹೋಗ್ತೇವಪ್ಪ. ಅಲ್ಲಿ ನನ್ನ ಮಗ ಆರಾಮ ಇಲ್ಲಂತ, ನಮ್ಮ ಮಗನ ಬಿಟ್ಟು ಹೆಂಗಿರೋದು? ನಿನ್ನ ಮಗನ ಥರ ನೋಡಿಕೊಂಡು ಇಲ್ಲೇ ಒಂದು 2-3 ತಿಂಗಳಿದ್ದು ಮದುವೆನೂ ಮಾಡಿದ್ವು, ಎಲ್ಲ ಆತು. ಮತ್ತು ನೋಡ್ರಿ, ಹೆಂಡತಿ ಊರಿಗೆ ಹೋಗ್ಯಾಳು, ಕರ್ಕೊಂಡು ಬಾ, ಬುದ್ಧಿ ಬರ್ತತಿ, ಕರ್ಕೊಂಡು ಬಾ, ತಾನ ತಿಳಿತ ಮಾಡ್ತಾಳೆಲ್ಲ ಮಾಡ್ತಾಳು. ಜಲ್ದೇವ, ಅರ್ಬಿ ತುಂಬ್ಕೊಂಗಾರ ಹೋಗುನ್. ಅಯ್ಯಯ್ಯ, ಹೇಳಿದಾರ ಹೊಂಟ ಬಿಡ್ರಿ ನಮ್ಮವ. ಅಲ್ಲ, ಇವತ್ತಿದ್ದು ನಾಳೆದು ಹೋಗ್ರಿ, ಈಗೇನು ಇಷ್ಟು ಅರ್ಜೆಂಟ್ ಐತಿ? ಅವಸರ ಐತಿಪ್ಪ, ಅವಸರ ಐತಿ. ಅಲ್ಲ, ಮನ್ಯಾಗಲ್ಲಿ ನನ್ನ ಮಗ ಆರಾಮಿಲ್ಲಂತ, ಅದಕ್ಕೆ. ಹೌದೇನ? ನಾನು ನೋಡಕ್ಕೆ ಬರ್ತೇನೆ ನಡಿ ಅತ್ತ ಮಾವ. ಅತ್ತ ಅತ್ತಿ, ನಾವು ನೀವು ಎಲ್ಲರೂ ಕೂಡ ಚಕ್ಡ್ಯಾಗ ಹೋಗೋಣ, ಚಕ್ಡಿ ಹೊಂಡಿಸ್ತಾನೆ. ಬೇಡ ಬೇಡ, ನನ್ನ ಮಗನ ಚಕ್ಡಿ ಕಳ್ಸ್ಯಾನೀಗ, ಇನ್ನು ನಿಂದ್ರಕ್ಕಾಗತ್ತ ನನಗೆ, ಇಲ್ಲಿ ಒಂಥರ ಆಗತ್ತತಿ, ಹೋಗೇ ಬರ್ತಾನ. ಅಲ್ಲ ಮಾಮ, ನಾನು ಬರ್ತಿದ್ನಲ್ಲ, ನೀ ಬೇಕಾದ್ರೆ ಬೇರೆ ಚಕ್ಡಿ ತೊಗೊಂಡು ಬಾ ಬರುವಾಗ ಮತ್ತೆ ಒಬ್ಬಾಕಿ. ಮತ್ತೆ ಈಗ ಹೆಂಗೋ ಚಕ್ಡಿನ ಕಳ್ಸ್ಯಾನವ, ಅದಕ್ಕೆ ನೀ ಬೇರೆ ಚಕ್ಡಿ ತೊಗೊಂಡು ನಾಳೆ ಬಾ. ಎಲ್ಲ ಈಗ ಇದೈತಿ, ನಾಳೆ ಬಂದ್ಬಿಡು. ಮತ್ತೆ ಇದನ್ನ ಮಾಡೋಣ ತಗೋ, ಮತ್ತೆ ಯಾವಾಗಾರ ಬರ್ತಾನಂತ. ಹಾಂ, ಆ ತಗೋ ಮಾವ, ಮತ್ತೆ ಏನು ಮಾಡ್ದಿನ?
ಅಲ್ರಿ, ತರಾತುರಿಲಿ ಹೊಂಟ ಬಿಟ್ರಲ್ಲ, ಮತ್ತೇನು ಹೇಳಿಲ್ಲ ಬಿಡ್ಲಿಲ್ಲ, ನಾನು ಅರ್ಬಿ ತುಂಬ್ಕೊಂಡಿಲ್ರಿ.
ಹಂಗಾತು, ಅವ ಹೇಳ್ ಕಳ್ಸ್ಯಾನ, ನಾಳೆ ಮುಂದೆ ಚಕ್ಡಿ ಕೊಟ್ಟೆ, ಆರಾಮಿಲ್ಲ, ಮತ್ತು ಆಕಿಗೂ ಆರಾಮಿಲ್ಲ ಅಂತ, ಸೊಸಿಗೂ ಮಗಳಿಗೂ ಆರಾಮಿಲ್ಲ ಅಂತ, ಹಿಂಗಾಗಿ ಅವರು ಊರಿಗೆ ಹೋಗ್ಯಾರ. ಈಗ ಇವ ಚಕ್ಡಿ ಕೊಟ್ಟು ಕಳಿಸ್ಬಿಟ್ಟಾನ, ಸಿಟ್ಟ ಬಂದತ್ತ ಅವಂಗ.
ಹೌದನ ರೀ? ಆಯ್ತು ತಗೋರಿ, ನಾನು ಅರ್ಬಿ ತುಂಬ್ಕೊತನ ಹೋಗೇ ಬಿಡೋಣ್ರಿ.
ಹ್ಞೂ ಮಾವ, ನೀವು ಇಲ್ಲಿ ರೆಡಿ ಅರ್ಬಿ ತುಂಬ್ಕೊಡ್ರಿ, ನಾನು ಹೋಗಿ ಹೊಲ್ತನ ಹೋಗಿ ಒಂದಿಷ್ಟು ಮಾವಿನಕಾಯಿ ಆಮೇಲೆ ಒಂದಿಷ್ಟು ಎಳ್ನೀರ ತೊಗೊಂಡು ಬರ್ತಾನೆ. ಮತ್ತು ಆರಾಮಿಲ್ಲ ಅನ್ನತ್ತರಿ, ಒಯ್ರಿ. ಚಕ್ಡ್ಯಾಗ ಹೊಂಟ್ರಿ ನೀವೇ ಇದನ್ನ ನಡ್ಕೊಂತ ಹೊಂಟಿಲ್ಲ ಏನಿಲ್ಲ, ಚಕ್ಡ್ಯಾಗ ಹೋಗ್ಕರಿ, ಹೇರ್ ಕಳಿಸ್ತಾನೆ, ಹಿಂದೆ ಮುಂದೆ ಕುಂದ್ರಿ ನಡಕ್ ಇರ್ವಾತ್ ಬಿಡ್ಬೇಕಲ್ಲಪ್ಪ, ನಮ್ಮ ಹೊಲ್ದಾಗ ಅದಾವಲ್ಲಿ. ಮಾವ ಒಯ್ರಿ. ಅಲ್ಲ, ನಮ್ಮಪ್ಪ ನಮ್ಮವ್ವ ಇದ್ರಿಲ್ಲ ಒಯ್ತಿರ್ಕಿಲ್ಲನ, ಈಗ ನೋಡ್ರಿ ಬ್ಯಾಡ ಅಂತಾರಿ. ಅಲ್ಲ, ನಿಮ್ಮನ್ನು ಬಿಟ್ರೆ ನನಗೆ ಯಾರ್ದಾರ? ನಾ ತೊಗೊಂಬರ್ತೇನೆ, ನೀವು ಇದನ್ನು ಮಾಡಿರಿ. ಹ್ಞೂ ಆಯ್ತು ತಗೋಪ್ಪ. ಅತ್ತಿ, ಊಟ ಪಾಟ ಮಾಡಿರಿ, ಊಟ ಮಾಡಿ ಅರ್ಬಿ ಇಟ್ಕೊರಿ ಚೀಲದಾಗ.
ಹ್ಞೂಪ್ಪ, ನೀನು ಬಾ, ಊಟ ಮಾಡಿಬಿಡೋನು.
ಅತ್ತಿ, ಇದೇಗ ರೊಟ್ಟಿ ತಿಂದಿಲ್ಲ, ನಿಂಗೆ ಗೊತ್ತಲ್ಲ, ನಾ ಒಂದ್ಸಲ ರೊಟ್ಟಿ ತಿನ್ನೋದ್ರ ಹೊಳ್ಳಿ ಸಂಜೆಗೆ ಅಂತೇಳಿ ನಿಮ್ಗೆ ಗೊತ್ತೈತಿ. ನಾ ಹೋಗಿ ತೋಟಕ್ಕೆ ಹೋಗಿ ಬರ್ತೇನೆ, ಒಟ್ಟಿಗೆ ಎಳ್ನೀರು ಮಾವಿನಕಾಯಿ ಅದು ಏನೇನು ಅದ ನೋಡಿ, ಗೊಂಜಾಳ ಪಂಜಾಳ ಎಲ್ಲ ಹರ್ಕೊಂಡು ಬರ್ತೇನೆ, ಊರಿಗೆ ಒಯ್ಯುವಂತ್ರೆ.
ಹ್ಞೂ ಆತಪ್ಪ, ಅಲ್ಲೇ ಬಾಗಲಾಗ ಚೀಲ ಒಗದು ಹಾಕಿ ನೋಡು, ಅದ್ರಾಗ ತೊಗೊಂಬಂದ್ಬಿಡು.
ಹ್ಞೂ ಹ್ಞೂ ಆಯ್ತು ಗೊತ್ತಿ.
ಅಲ್ರಿ, ಯಾಕೆ ಊರಿಗೆ ಹೋಗೋಣಂತ ಹಂಗೆ ತರಾತುರಿಲಿ ಹೇಳಿರಿ?
ಜಲ್ಜವ, ನಿಂಗೆ ತಿಳಿವಾರಿ ಅಲ್ಲ, ಅವ ಇಲ್ಲಿ ನೀ ಅದಿ ಅನ್ನೋ ಕಾರಣಕ್ಕೆ ಹೆಂಡತಿನ ಬಿಟ್ಟದಾನ. ಏನ ಅವ್ರಿಬ್ರು ಒಂದು ಮಾಡ್ಬೇಕಂತಂದ್ರೆ ನಾವು ಇಲ್ಲಿಂದ ಹೋಗಬೇಕು, ಇಲ್ಲಂದ್ರೆ ಅವ ಹೆಂಡತಿಯಿಂದ ಅವ ದೂರ ಉಳಿತಾನ. ಅಡುಗೆ ಮಾಡಕಂತ ಹೆಂಗೋ ನೀ ಅದಿ, ಅವಾಗೇನು ಚಿಂತಿಲ್ಲ. ಈಗ ನಾಳೆ ನಾವು ಹೋದು ಅಂದ್ರೆ ಅವ್ನು ನಿಗ್ರಹಕ್ಕೈತಿ, ಹೆಂಡತಿನ 2 ದಿನ ಬಿಟ್ಟಿರ್ತಾನೋ. ಅದಕ್ಕೆ ನಾವು ಹೋದು ಅಂದ್ರೆ ಅವ್ನು ಹೋಗಿ ಹೆಂಡತಿನ ಕರ್ಕೊಂಡು ಬಂದ ಬರ್ತಾನೆ ಊಟದ ನಿಗ್ರಾಗಿ. ಅವಾಗ ಅವ್ರಿಬ್ರು ಚಲೋ ತಮಗೆ ಜೀವನ ಮಾಡ್ಬೋದಲ್ಲ ಅನ್ನೋ ಆಸೆಗೆ ಸುಮ್ಮ ಹೊಂಟನ್. ಎಲ್ಲಿ ಆರಾಮು ಇಲ್ಲ, ಏನೂ ಇಲ್ಲ. ನಾನು ಒಬ್ಬ ಊರಿಗೆ ಹೊಂಟಿದ್ದ, ಅವ್ನಿಗೆ ಚಕಡಿ ತರಾಕಚ್ಚಿನಿ, ಕೊಟ್ಟು ಕಳ್ಸ್ಯಾನ. ಅವ ಹಿಂದಿನ ಕಾಲ ಕಪ್ಪ ಒಬ್ಬರಿ ಅಂತ ಚಕಡಿ ಕೊಟ್ಟು ಕಳಿಸ್ತಾನ ನಮ್ಮ ಮಗ. ಹಾಂ, ಅದಕ್ಕೆ ನಾನು ಸುಳ್ಳ ಇಲ್ಲಿದ್ದ ಇವ್ರಿಗೆ ನಿಗ್ರಹ ಹಾಕೋದು ಬೇಡ ಅಂತೇಳಿ ಇದನ್ನು ಮಾಡೀನಿ. ಅವರು ಒಂದಾಗಲಿಲ್ಲ, 2 ದಿನ ಅಂತ ದೂರ ಇರ್ತಾರೆ. ಏನು ನಾ ಹೇಳೋದು ಅರ್ಥ ಆತನ ಜಲ್ದೇವ?
ಹ್ಞೂ ರೀ, ನಿಮಗೂ ಒಳ್ಳೆಯದು, ಕೆಟ್ಟದ್ದು ಎಲ್ಲ ಗೊತ್ತಾಕತಿ. ನನಗೆ ಗೊತ್ತಾಗಲ್ಲ ನೋಡ್ರಿ. ಅಲ್ಲ, ಅವರು ನಾ ಇರೋದಕ್ಕನ ಆಕಿ ಅಡುಗೆ ಕಲ್ಕೊಲಿಲ್ಲ, ಇವ್ ನಾ ಇರೋದಕ್ಕನ ಆಕಿನ ತವ್ರ ಮನೆಗೆ ಕಳಿಸ್ಬಿಟ್ಟ. ನಾವೇ ಇಲ್ಲಂದ್ರೆ ತಾನ ಕರ್ಕೊಂಬಂದು ಜೀವನ ಮಾಡ್ತಾನೆ. ನಡೀರಿ, ನಾನು ಅರ್ಬಿ ತುಂಬ್ಕೋತೇನೆ, ನಮ್ಮ ಮನೆಗೆ ಹೋಗೋಣ. ಆದ್ರೂ ಇಲ್ಲಿ ಇದ್ದಷ್ಟು ಸುಖಾರಿ ನಮಗೆ ಅಲ್ಲಿಲ್ಲ. ಮಗ ಸೊಸಿ ನಿಗ್ರಿಸಿ ನೀರು ಕುಡಿತಾರ, ಇಲ್ಲೇ ಇರೋದಿತ್ತು. ಏನು ಮಾಡೋದೇನು, ನಮ್ಮ ಮನೆ ಬರ ಅಲ್ಲೇ ಇರಬೇಕಲ್ಲ, ಅಲ್ಲೇ ಇರೋಣ.
ಅದಕ್ಕೆ ಅನ್ಕೊನ್ಯ ಮಾವ ಅತ್ತಿ ಯಾಕೆ ಮನೆ ಬಿಟ್ಟು ಹೊಂಟಾರಂತಿ. ನಾ ಅದಕ್ಕೆ ಹೊರಗೆ ಬಂದಂಗೆ ಮಾಡೀನಿ. ಆದ್ರೆ ಅವರು ನಮ್ಮ ಜೀವನ ಚಲೋ ಇಲ್ಲ ಅಂತ ಪಾಪ ಅಲ್ಲಿ ಎಷ್ಟು ಕಷ್ಟ ಇದ್ರೂ ನಮ್ಮ ಮಾವ ಹೊಂಟಾನಲ್ಲ, ನಮ್ಮ ಮಾವಾಗ ನಮ್ಮ ಅತ್ತಿಗೆ ನಾ ಜೀವನ ಮಾಡಿ ಚಲೋ ತಮಗೆ ಅದೀವಿ ಅಂತ ಅಂದು ತೋರಿಸಿ ಅವ್ರನ್ನ ಕರ್ಕೊಂಬಂದು ಇಲ್ಲೇ ಇಟ್ಕೋತೀನಿ.
ಕುಳ್ಳ ಈಗ ಬಿಸಿಲಾಗ ಮಾಡಿಟ್ಕೋಬೇಕು, ಇಲ್ಲಾಂದ್ರ ಮುಂದೆ ಕುಳ್ಳ ಮಾಡಿಟ್ಕೋಕಾಗುಲ್ಲ. ಏನು ಚಕ ಚಕ ಒಣಗ್ಯಾವು ತಿರುವಿ ಹೊಕ್ಕನು. ನಾ ಬಂದು ಇನ್ನರ್ಶಾಗ ಎಲ್ಲ ತೊಗೊಂಡು ಬಂದು ಕಸ ಮತ್ತೆ ಬಡದ್ರಾತು. ಇಷ್ಟು ಇದನ್ನ ಹೊಟ್ಟಿದಾನೀಗ ತಗೊಂಡಾಗ ಮನ್ಯಾಗ ಇಡನ್ಬೇಕು. ಯಾವಾಗ ಮಳಿ ಬರ್ತತೋ ಯಾವಾಗ ಇದಾಕತ್ತೋ ಗೊತ್ತಾಗೋಲ್ಲ. ಶಾರದಾ, ಕೂಡ್ತಿರ್ಬಾಕ್ ಬಂದನ? ಹ್ಞೂ ನಾಯಕ, ನೀನು ಬಂದೇನ? ನೀವೆಲ್ಲಿ ಬಡದ್ರಿ ಕುಳ್ಳ? ಎಲ್ಲಿ ಬಡಿತೇ ಇವ, ಇನ್ನ ದಡ್ಡಿ ಹುಡ್ಕಾಕ್ ಬಂದ ನಾನು. ಬಿಸಿಲ ಕಟ್ಯಾತತಿ ಚಕ ಚಕ. ಈಗ ಒಂದು ತಿಂಗಳು ಕುಳು ಬಡ್ಕೊಂಡ್ಬಿಟ್ಟು ಅಂದ್ರೆ ಮುಂದಿನ ತಿಂಗಳು ಬಿಸಿಲು ಅನ್ನೋದನ್ನ ಬಿಸಿಲ ಮಳಿ ಬಿಸಿಲ ಮಳಿ ಚಾಲ ಆಗ್ಬಿಡ್ತೈತಿ. ಅದಕ್ಕೆ ನಾನು ಈಗ ಬಿಸಿಲೈತಲ್ಲ ಕುಳು ಬಡ್ಕೊಂಡ್ರಾತಂತೆ ಕುಳು ಬಡಿಯಾತಿದ್ ನೋಡ್ದೆ. ಅದಕ್ಕೆ ಶಗನ ತಗೊಂಬಂದು ಗೂಡು ಹಾಕತ್ತೇನಿ. ಅಲ್ಲಿ ನೋಡ್ರಿ ಕೋಳಿ ಎಲ್ಲ ಕೆಬರಾತಾವು. ಅದಕ್ಕೆ ಇಲ್ಲೇ ಎಲ್ಲಾರ ಜಾಗ ಐತ ನೋಡಿ ನಾನು ಬೇಲಿ ಹಚ್ಚಿ ಬಡ್ದು ಬಿಡ್ತಾನೆ. ಅದಕ್ಕೆ ನೋಡಾಕ್ ಬನ್ನಿ, ಕೊಂಡಪಟ್ಟಿ ಕುಳು ಮಾಡಿ ಬಿಡುವ ಒಂದು ಬನಿ ಆಗೈತಿ. ಹ್ಞೂ ಅಕ್ಕ, ನಾನು ಒಂದು ತಿಂಗಳಾತು ಬಡಿಯಾಕತ್ತಿ. ಕುಳ್ಳು ರಗಡಾಗ್ಯಾವ. ಈಗ ಒಂದು ಓದ್ ಹೊಟ್ಟೇವಿ, ಒಂದು ಅಟ್ಲ ತುಂಬ ಈಗ ಇದೊಂದು ಅಟ್ಲ ಇದೊಂದು ಅಟ್ಲ ಅಕ್ಕಾವ ಹೊಟ್ಟಿ. ಇನ್ನೊಂದು ತಿಂಗಳು ಬಡ್ದು ಬಿಟ್ನಿ ಅಂದ್ರೆ ಮುಗೀತು, ಒಂದು ವರ್ಷ ರಗಡ್ ಆಕತಿ. ಮತ್ತು ಇನ್ನೇನು ಅವರಿಬ್ರು ಮದುವೆ ಆಗಿ ಹೊಂಟಾರ. ನಾಳೆ ಅವ್ರ ಬಾನೆ ತನಕ ಅದಕ್ಕೆ ಇದಕ್ಕೆ ಕುಪ್ಪಡಿಗೆ ಹಾಕಕ್ ಬೇಕಲ್ಲ, ಕುಳುಗಳು ರಗಡ್ ಬೇಕು ಯಾಕ. ನನಗಂತೂ ಅಲ್ಲ ನಮ್ಮವ್ವ ಮಾಡಿ ಇಟ್ಟಿರ್ತಾಳ, ನನಗೇನು ಚಿಂತಿಲ್ಲ ಯಾಕ. ಹೌದನ? ಈಗ ಎಟ್ಟ ಇದಾದವ, ಎಟ್ಟ ಹುಣಿಮೆ ಎಟ್ಟ ಮಾಸಿ ಹೊಟ್ಟಿಲಿ ಇಟ್ಟ? ಈ ನಾಳೆ ಅಮಾಸಿಗೆನ 2 ತಿಂಗಳು ಮುಗಿದು ಮೂರಾಗ ಬಿತ್ತ. ಹ್ಞೂ, ನಂಗೆ ಹಿಂಗೆ ತಿಂಗಳು ಪಂಗಳು ನೆನಪಿರ್ಲಿಕ್ಕ, ನಾ ಅಮಾಸಿ ಲೆಕ್ಕ ಹಿಡಿದು ಬಿಡ್ತೇನೆ. ಹುಣಿಗೆ ಇದಾದ್ರ ಅಮಾಸಿ, ಅಮಾಸಿಗೆ ಇದಾದ್ರ ಹುಣಿಮೆ. ಯಾವ ನಾವು ಹಂಗಲ್ಲ ಮತ್ತೆ ಅದನ್ನ ನಾವು ಹಂಗೆ ಹಿಡ್ದ ಲೆಕ್ಕ ಹಿಡ್ದ ಇದನ್ನ ಮಾಡ್ತಾವ ನಾವು. ಮತ್ತೇನ ನಿಮ್ಮ ಮನ್ಯಾಗ ಏನು ಸುದ್ದಿ ಮುಡ್ಸಿದೆ ಇಲ್ಲ? ಮೊನ್ನೆ ನಮ್ಮ ಅಪ್ಪಗ ಕಣ್ಣು ಆಪರೇಷನ್ ಆಗೈತೆ ಅಂತ ಹೇಳಿ ಬಂದಿದ್ರು ಕರ್ಯಾಕ ಕರ್ಯಾಕ ಕಳ್ಸಿದ್ಲು ಅಂತ ನಮ್ಮವ್ವ. ಆದ್ರೆ ನಮ್ಮ ಅತ್ತೆ ಏನು ಕಳಿಸ್ಲಿಲ್ಲ, ಕವ ಕವ ಮಾಡ್ತು. ಹಿಂಗಾಗಿ ಸುಮ್ಮನೆ ಆದ್ನಾಕ ನಾ. ಅದಕ್ಕೆ ಅವ್ರ ಮುಂದೆ ಅಂದಾರ, ಹೊಟ್ಟಿಲೇದಾರು ಹಳವಳಿ ದಾಟಬಾರ್ದು ಅಂತ ಕೇಸ. ಆದ್ರೆ ಮತ್ತೆ ಏನು ಮಾಡೋದಿನ್ನ, ಅವರಾಗೆ ಬಂದಾಗ ನೋಡೋದು. ಹಾಂ ಹೌದು ಬಿಡು. ಅದೇನೋ ಅಂತಾರೆ, ಮಗಳಿಗೆ ಅಡುಗೆ ಮಾಡಿ ಕಟ್ಕೊಂಡ್ ಬರ್ತಾರ ಹೊಟ್ಟಿಲಿ ಅದಾರ ಅಂದ್ರೆ. ಮತ್ತೇನು ಪಾಪ ನಿಮ್ಮ ಮನ್ಯಾಗ ನಿಮ್ಮ ಅಪ್ಪಾಗ ಬೇರೆ ಆಪ್ರೇಷನ್ ಆಗೈತೆ ಅಂತೀಯಲ್ಲ, ಅದಕ್ಕೆ ಬಿಟ್ಟಿರ್ಬೇಕು ನಿಮ್ಮ ಅವ್ವ. ಕಣ್ಣು ಕಮರಿಂದ ಬರಬಾರ್ದು ಆಪ್ರೇಷನ್ ಅದಾರಂತಿಲ್ಲಿ. ಹ್ಞೂ ಅಕ್ಕ, ಅದಕ್ಕೆ ಇಲ್ಲಾಂದ್ರೆ ನಮ್ಮವ್ ಬಿಡಾಕೆನ? ಅಯ್ಯೇ, ನಮ್ಮವ್ ಎಂದಿನ ಕಾಲ್ ಕೊಡ್ಬೇಕ ಯಾಕ? ಹಿಂಗಾಗ್ಬಾರ್ದ, ಹಿಂಗ ತಗೊಂಡ್ ಬರ್ತಾಳ. ಏನಾರ ಸುದ್ದಿ ಬರ್ಕೊಡ್ದ ಅಂದ್ರೆ ಓಡಿ ತಗೊಂಡ್ ಬರ್ತಾಳ ಆಕಿ. ಆಕಿ ಒಟ್ಟ ಕಾಲಿಗೆಲೆ ಊರ್ಲ ಯಾವಾಗ ಬರ್ಲಿ ಆಕೆ ನೀಗಿದಾಟಿ 20 ಚಪಾತಿ 20 ರೊಟ್ಟಿ ಮಾಡ್ಕೊಂಡು ಬಂದ ಬಿಟ್ಟಿರ್ತಾಳ ಆಕಿ. ಆಕಿಗೆ ಎಷ್ಟು ನೀಗುತ್ತತ್ಲ ಅಟ್ ಮಾಡ್ಕೊಂಡು ಬಂದ ಬಿಡ್ತಾಳ. ಹೌದು ಬಿಡುವ, ಒಗಾತಿಂದ ಇರ್ ವಜ್ಜೆ ಪಜ್ಜೆ ಸಗಣಿ ಬುಟ್ಟಿ ಹೊತ್ಕೊಂಡು ನಿನ್ನ ಗಂಡ ಗಟ್ಟ ತಂದು ಹಾಕನ್. ವಜ್ಜೆ ಎತ್ತುವುದು ಮಾಡಬೇಡವ ಏನು ಶಾರದಾ, ನಿಮ್ಮ ಅತ್ತಿಗಂತೂ ಬುದ್ಧಿಲ್ಲ ಏನಿಲ್ಲ ಏನು. ಹ್ಞೂ ಆಯ್ತು ತಗೋ ಅಕ್ಕ, ಮಾಡ್ತಾನೆ. ನೀವು ಬಡೀರಿ, ಬಿಸಿಲು ಹತ್ತಾಕೈತಿ. ಇವೆಲ್ಲ ತಿರ್ವಿ ನಾನು ತಿರ್ವದಾತು ಹೊಕ್ಕೇನಿ. ಹ್ಞೂ ಆಯ್ತು ಹೋಗು, ಒಗಾತಿಂದ ನೆರಳು ಹಿಡ್ದ ಹೋಗು. ಹ್ಞೂ ಅಕ್ಕ. ನೋಡು, ಕೈ ಬಿಸ್ಕೊಂತ ಹಂಗ ಬರತ್ತಾಳ. ಯಾಕೆ ಒಂದು ಬುಟ್ಟಿ ತಲೆ ಮೇಲೆ ಕುಳು ಹೊತ್ಕೊಂಡ್ ಬಂದಿದ್ರಿ ಏನಾಕೈತಿ? ಕೈಗೆ ಏನು ಬಿದ್ದು ಹೋಗಿದ್ದಾನ? ಅತ್ತಿ, ಇವ್ರು ಬಂದಿರನ್ರಿ? ಅತ್ತಿರಿ, ಅಯ್ಯ ಮಾತಾಡ್ಸತ್ತೀನಿ, ಸುಮ್ಮ ಕುಂತಾರಲ್ಲ. ಏನಯ್ಯವ ಇವರು, ಒಮ್ಮೆ ಹಿಂಗಿದ್ದಂಗ ಒಮ್ಮೆ ಹಿಂಗಿರೋದಿಲ್ಲ, ಏನೋ ಏನೋ. ಅತ್ತಿರಿ, ಇವ್ರು ಬಂದಿರನ್ರಿ? ಏನು ಅದನ್ನ ಕೆಲಸ ಮಾಡ್ಲನ್ನ? ಯಾರು ಬರ್ತಾರೋ ಯಾರು ಬಿಡ್ತಾರೋ ಅಂತ ಬಾಗಿಲು ಕುಂತ. ಅಲ್ರಿ, ಇವ್ರಿ ನಿಮ್ಮ ಮಗ ರೀ, ಮನೆಗೆ ಊಟಕ್ಕೆ ಬಂದಿಲ್ರಿ? ಅಲ್ಲ, ಅಲ್ಲಿಂದ ಕೈ ಬಿಸ್ಕೊಂತ ಹಂಗ ಬರಾತಿ. ಹೋಗುವಾಗ ಬುಟ್ಟಿ ತಗೊಂಡ ಶಗಣ ತುಂಬ್ಕೊಂಡು ಹೋಗಿ ಅದ್ನಾಟ ಕುಳ್ಳು ಬಡ್ದ ಉಳ್ದದ್ ಬರುವಾಗ ಆ ಕುಳ್ಳು ತುಂಬ್ಕೊಂಡು ಬರಾಕ್ ಬರೋದಿಲ್ಲ ನಮ್ಮ ಬುಟ್ಟ್ಯಾಗ. ಕಾಲಿಗೈಲೆ ಹೋಗಿ ಕಾಲಿಗೈಲೆ ಬಂದು ನೋಡು. ಹಾಂ, ಒಂದು ತಾಸು ಟೈಮ ಹೋತೀಗ. ಅತ್ತಿ, ನನಗೆ ಈಗ ಮಧ್ಯಾಹ್ನ ಬಿಸಿಲಾಗೈತ್ರಿ. ಹರಿಯಾಗಿಂದ ಕೆಲಸ ಮಾಡಿನಲ್ರಿ. ಹಿಟ್ಟದು ಎಲ್ಲ ಕಂಡಾಪಟ್ಟಿ ಬೀಸನ ಅಂದ್ರೆ ಹೊಟ್ಟೆ ಹಳ್ಳದಂಗೆ ಆಗೈತ್ರಿ ಅತ್ತಿ. ಹಿಂಗೆ ತಿರ್ಗ್ಯಾಡ್ ತಿರ್ಗ್ಯಾಡ್ ಕಂಡಾಪಟ್ಟಿ ಹಚ್ಚರ್ ಜೋಳ ಬಿಸಿನ್ರಿ, ಹೊಟ್ಟೆ ಹಳ್ಳಾಗೈತ್ರಿ. ಮನ್ಯಾಗ ಎಲ್ಲ ಹಾರೆ ಮಾಡ್ಕೊನಿ. ಒಗ್ಯಾನ ಒಗ್ಯಾನ ಅಂದ್ರೆ ಒಗ್ಯಾನೇನು ತೊಡೆಯನ್ರಿ. ಶಾಂತಾನು ಕಲಾವತಿ ಯಾಡ್ಯಾಡ ಎಲ್ಲ ನಾನು ಅಂದ್ರೆ ಒಂದಿಷ್ಟು ದೊಡ್ಡ ಬುಟ್ಟಿ ತುಂಬಾಗಿದ್ದು ರೀ. ಒಗದ್ ಹಿತ್ಲಾಗ ಹಾಕಿ ಇನ್ನು ಕುಳ್ಳಾಡ್ ತಿರುಗಿ ಬಂದ್ರ ಆತಂತ ಹೋಗಿನ್ರಿ. ಸಗಣಿನೂ ಹೊತ್ಕೊಂಡು ಹೋಗಂದ್ರೆ ಎಷ್ಟು ರೀ ವಜ್ಜೆ ಸಾಕಟ್ಟಿರ್ತೈತ್ರಿ. ಇವ್ರು ಅಟ್ ಹೋದ್ ಹೋಗೋದು ಒಂದು ಚಕಡ್ಯಾಗ ಅವನ್ನೆಲ್ಲ ಕುಳ್ಳಿ ಹೇರ್ಕೊಂಬಂದು ಒಟ್ಟು ಬಿಟ್ರೆ ಮುಗಿದು ಹೋಕ್ಕೈತ್ರಿ. ಯಾವಾಗಂತ ಒಬ್ಬಾಕೆ ಮಾಡ್ರಿ ಅತ್ತಿ, ನನಗೂ ಹೊಟ್ಟೆದ ನುಸುದಿಲ್ಲನ್ರಿ. ಯಾರು ಇಲ್ದಂಥ ಬಸರದಿ ಬಾಯವ, ಹೊಟ್ಟೆ ನುಸ್ತ ಇನ್ನೇನು ಮಾಡ್ತೈತಿ? ಯಾರು ಇಲ್ದಂಥ ಬಸರದಿ ಮತ್ತು ನುಸ್ತೈತಿವ. ಲೋಕದಾಗ ನೀವು ಒಬ್ಬಾಕೆ ಬಸರಿ, ಯಾರೂ ಬಸರಿಲ್ಲ ಅಲ್ಲ. ಆದ್ರೂ ಅತ್ತಿ ಅಳ ಭಾಳ ಆಗೈತ್ರಿ. ಆ ಪೀಸು ಜೋಳ ಬೀಸನ ನಾನು ಒಂಬತ್ತರಾಗ ಹಡಿಯೋವರೆಗೂ ಬಿಟ್ಟಿಲ್ಲ ಮತ್ತೆ. ಜಗ್ ಜಗ್ ಜೋಳ ಬೀಸೋದೇನೋ, ನಾಲ್ಕು ನಾಲ್ಕು ಕೊಡ ನೀರು ತರೋದೇನೋ, ಅದು ಇದಕ್ಕೆ ಹೋಗಿ ಹಳ್ಳಕ್ಕೆ ಹೋಗಿ ನೀರು ತಂದು ತುಂಬಕ್ಕೆ ಗೊತ್ತೈತೆ ನಿನಗೆ? ನೀರು ತರೋದು, ಕೊಡ ಇದನ್ನು ಹಿಟ್ಟು ಬೀಸೋದು, ಕೊಡ ಹೊತ್ಕೊಳ್ಳೋ ಹೋಗೋದು ಎಲ್ಲ ಮಾಡ್ಯಾನ. ಕಟ್ಗೆ ತರೋದದು ನಿನ್ನಂಗ ಮಾಡ್ರ ಆದಿತ್ತಲ್ಲ ಬಾಳೆ. ಹಾಂ, ಮ್ಯಾತರ ಮಳ್ಳಿ ಹಂಗೆ ಮಾಡಾಕತ್ತಿ. ಅಲ್ಲಿ ಇಲ್ಲಿಂದ ಕೈ ಬೀಸ್ಕೊಂತ ಹೋಗಿ ಹೊಳೆ ಬರುವಾಗ ಕೈ ಬೀಸ್ಕೊಂತ ಬಂದು ಒಂದು ನಾಲ್ಕು ಕೈಯಾಗ ಹಿಡ್ಕೊಂಡ್ ಸತಕ್ಕೆ ಬಂದಿಲ್ಲ ನೀ ಅಂದ್ರೆ ನಿನಗಟ್ಟು ಬೇಸರ ಆಗೈತೆ ಅದು. ಇಲ್ರಿ ಅತ್ತಿ, ನಾ ಯಾಕ ಬೇಸರ ಮಾಡ್ಕೊಳ್ರಿ, ನಮ್ಮ ಮನಿದಲ್ರಿ ನನಗೆ. ನಾನು ನೋಡಾಕ ಹೋಗಿನ್ರಿ. ಕುಳ್ಳೆಲ್ಲ ತಿರುಗಿ ಬಂದು ಗಂಡಾಪಟ್ಟಿ ಕುಳ್ ಕುಂತ ಅಲ್ಲೇಟ ಇಲ್ಲೇಟ ಅನ್ನ ನಮ್ಮ ಮನ್ಯಾಗ ರೀ ಒಂಥರ ಹೊಟ್ಟೆಯಾಗ ಜಗಿದಂಗೆ ಜಗಿದಂಗೆ ಆಗತ್ತತ್ರಿ.
ಅದು ಕರೆ ಅನ್ನ ನಿಮ್ಮ ಅವ್ಗ ಮೊನ್ನೆನೇ ಹೇಳಿ ಕಳ್ಸೈತಿ. ಒಬ್ಬನ್ ಬಂದಿತ್ತ ನಾವು ಯಾಮೋ ತೋಲಾಂಡಿ ಕರಿಯಾಕ ನೀನು ಅವ್ನ ಮುಂದೆ ಹೇಳಿಲ್ಲನ ಹೊಟ್ಟಿಲಿ ಅದ ಬರ್ಲಂತೆ. ಅದೇನು ಹೋಗಿ ಹೇಳಿತು ಇಲ್ಲೋ ಪಡ್ಪಸಿ ಗೊತ್ತೇ ಇಲ್ಲ. ಅದು ಹೋಗಿ ಹೇಳಿದ್ರೆ ನಿಮ್ಮ ಅವ್ವ ಬೈಕೂಟ ಕಟ್ಕೊಂಡು ಬರ್ತಿದ್ಲಲ್ಲ, ಇನ್ನೂ ಬಂದಿಲ್ಲ. ಏನು ಮಗಳಿಗೆ ಕೊಡೋದು ಆಸೆ ಐತೋ ಇಲ್ಲೋ? ಅತ್ತಿ, ನಮ್ಮವ್ವ ನಮ್ಮಪ್ಪ ಹಂಗಿಲ್ರಿ. ಅವ್ರು ಮಗಳು ಹೊಟ್ಟಿಲ್ಲದ ಅನ್ನೋ ಸುದ್ದಿ ಕೇಳಿ ಅವ್ರು ಬಿಡೋದಿಲ್ರಿ. ಅವ್ರು ಕಟ್ಕೊಂಡ್ ಬಂದ ಬರ್ತಾರೆ ನೋಡು ಅಂತ್ರೆ. ಅವ್ರಿಗೆ ಸುದ್ದಿ ಐತೆ ಅಂದ್ರೆ ಅವ್ರು ಬಿಡೋದು ಇಲ್ಲ. ಅಷ್ಟು ಕಾಜಿ ಅದಾರ ನಮ್ಮಪ್ಪ ನಮ್ಮವ್ವ. ಇರಾಕ್ ಒಬ್ಬಾಕಿ ಮಗಳು ನನಗೆ ಮಾಡ್ದೆ ಇನ್ಯಾರಿಗೆ ಮಾಡ್ತಾರೆ ಹೇಳ್ರಿ. ಅದಕ್ಕೆ ಅವ್ರಿಗೆ ಸುದ್ದಿ ಇಲ್ಲ ಅಂತ ಅನಿಸ್ತೈತ್ರಿ. ಆ ಕಾಕಾರ ಹೋಗಿ ಹೇಳಿಲ್ಲ ಅಂತ ಅನಿಸ್ತೈತ್ರಿ. ಹಂಗಾಗಿ ಅವ್ರಿಗೆ ಗೊತ್ತಾಗಿಲ್ರಿ. ಅವ್ರಿಗೆ ಏನಾರ ಗೊತ್ತಾಗಿತ್ತಂದ್ರ ಅಷ್ಟೇ ರೀ, ಓಡೋಡ್ ಬರ್ತೀರಿ. ಈಗ ನಮ್ಮಪ್ಪನ ಆಪ್ರೇಷನ್ ಆದ್ರೂ ಬಿಟ್ಟು ಓಡಾಡಿ ಬರ್ತೀರಿ ಅಲ್ರಿ. ಅವ್ರಿಗೆ ಅಡುಗೆ ಮಾಡ್ಕೊಂಡು ಬರೋದೇನು ಹೆಚ್ಚಿನನ್ರಿ? ಮಗಳಿಗೆ ಬಾಯ್ಕೂಟ ಕೊಡೋದಕ್ಕಿಂತ ಅವ್ರಿಗೇನು ಹೆಚ್ಚಿಂದ ಐತಿ ಹೇಳ್ರಿ. ಅದು ನಾಲ್ಕರಾಗೂ ಕೊಡ್ತಾರ ಅನ್ನೋರ್ಲ. ನಾಲ್ಕರಾಗ ಕಳ್ಕುಬ್ಸ ಮಾಡ್ತಾರ. ಹೋಟೆಲ್ ಇದೆ ಅಂದ್ರೆ ಏನಾದ್ರು ತೊಗೊಂಡು ಬರ್ತಾರ ಮನೆಯವ್ರ ತವ್ರ ಮನೆಯವ್ರ ಅಡುಗೆ ಕಟ್ಕೊಂಡು. ಅದದು ಪದ್ಧತಿ ಇಲ್ಲ ಬಿಡ್ ನಿಮ್ಮ ಮನ್ಯಾವಕ. ಹಂಗ್ಯಾಕೆ ಮಾತಾಡ್ತೀರಿ ಅತ್ತಿ? ನಮ್ಮ ಅಪ್ಪಂದು ಕಣ್ಣು ಆಪ್ರೇಷನ್ ಆಗಿ ಒಂದು 4 ದಿನ ಆತು. ಅವ್ರಿಗೆ ಮತ್ತು ಸುದ್ದಿ ಗೊತ್ತಾಗೈತೋ ಇಲ್ಲೋ. ಈಗ ಸುದ್ದಿ ಗೊತ್ತಾದ್ರೂ ಮನ್ಯಾಗ ಕಮ್ರಿಂದ ಮಾಡ್ರಿ. ನಮ್ದೇನು ದೊಡ್ಡ ಮನೆ ಅಲ್ರಿ, ಅಷ್ಟಷ್ಟ ಮನೆ. ಅವೆಲ್ಲ ಮನೆಗೆ ಕಮರ್ ಹರಡಿದ್ವು ಅಂದ್ರೆ ಅಪ್ಪ ಕಣ್ಣಿಗೆ ಇದಾಕತ್ರಿ. ಅದಕ್ಕಾಗಿ ಅವ್ವ ಅದು ಬಿಟ್ಟಿರ್ಬೋದ್ರಿ. ಬರ್ತಾರ ನೋಡಂತ್ರಿ. ನಮ್ಮ ಮನೆಯವ್ರು ಅಡ್ಗೆ ಮಾಡ್ಕೊಂಡು ಬರ್ತದೆ ಇರ್ತೈತನ್ರಿ, ಬರ್ತಾರ್ರಿ. ಬಂದ್ರುವ ಇಲ್ಲಿ ನಮ್ಮದು ಸುತ್ತಮುತ್ತ ಹಳ್ಳಿ, ಒಬ್ಬರು ಕೊಟ್ಟೆ ಒಬ್ರಿಗೆ ಬಿಡ್ದಂಗೆ 500 ರೊಟ್ಟಿ, 500 ಚಪಾತಿ, ಆಮೇಲೆ ಒಂದು 5 ಥರ 4-4 ಕಿಲೋ ಪಲ್ಯ ಎಲ್ಲ ಮಾಡ್ಕೊಂಡು ಬರ್ಬೇಕು ನೋಡಿ. ಈಗ ಆತನ ಬಂದ್ರದು ಅಂದ್ರೆ ಏನಿಲ್ಲ, ಕೈ ಹಿಡ್ಕೊಂಡು 20-20 ರೊಟ್ಟಿ ತೊಗೊಂಬರ್ತಾರಲ್ಲ, ಹಂಗೆ ತೊಗೊಂಬಂದ್ಲಂದ್ರೆ ನಾನು ಹೊಳ್ ಕೊಟ್ಟು ಕಳ್ಸಿ ಬಿಡಕ್ಕೆ ನೋಡಿ ಈಗ ಹೋತನ. ಅಲ್ರಿ, ಅವ್ರ ಕೈಲೇ ಎಷ್ಟು ನಿಗುತ್ತೈತೆ ಅಷ್ಟು ಮಾಡ್ಕೊಂಡ್ ಬರ್ತಾರ್ರಿ. ತಂದಷ್ಟು ನಾನು ಬೇಕಲ್ರಿ, ಅದಕ್ಕಿಂತ ಹೆಚ್ಚಿಂದು ಕೇಳಬಾರ್ದ್ರಿ ಅತ್ತಿ. ಅವರಾಗೆ ಪ್ರೀತಿಯಿಂದ ತರ್ಬೇಕ್ರಿ, ನಾವಾಗೆ ಕೇಳಿ ನಮ್ಮ ಮಾನ ಮರ್ಯಾದೆ ತಕ್ಕೋಬಾರ್ದ್ರಿ. ಅಂದ್ರೆ ನನಗೆ ಮಾನ ಮರ್ಯಾದೆ ಎಲ್ಲ ಇಲ್ಲ ಅಂತನ ಬಿಟ್ಟು ನಿಂತು ಬಿಟ್ಟನಂತ? ಇಲ್ರಿ, ನಾ ಹಂಗೆ ಅಂದಿಲ್ರಿ. ನಾ ಕೇಳಬಾರ್ದಂತ ಹೇಳಿನ್ರಿ ಅಷ್ಟೇ ರೀ. ನಿಮಗೇನು ಅಂದಿಲ್ರಿ ಅತ್ತಿ ನಾ. ಹಾಂ, ಒಲೆ ಮುಂದೆ ಕಟ್ಟಿಗೆ ಖಾಲಿ ಆಗಾಕ ಬಂದು ಅತ್ತ ಹೊಲ ಮಠ ಹೋಗಟ ಹೊಲ್ದಾಗ ಕಳೆ ತೆಗೆದು ಬರುವ ಕಟ್ಗೆ ತೊಗೊಂಡ್ ಬಾ. ಅಯ್ಯೋ, ಗುಡ್ಡ ಇರಕ್ಕಾಗಲ್ರಿ ಅತ್ತಿ, ಗುಡ್ಡದಾಗ ಹೋಗಿ ಕಟ್ಗೆ ತೊಗೊಂಬರ್ಬೇಕ್ರಿ. ನಾನು ಗುಡ್ಡ ಇರೋ ಮಾತಾ ಅಲ್ಲ ಬಿಡ್ರಿ. ನಾನು ಹೊಟ್ಟೆ ಮಾಡ್ಕೊಂಡು ಹೆಂಗೆ ಹೋಗ್ಲಿ? ಇಷ್ಟಿನ ಹ್ಞೂ ಅಂತ ಹೊಕ್ಕಿನಿ, ಈಗ ನನಗೂ ಆಗುವತ್ರಿ. ಇಲ್ಲಾಂದ್ರೆ ನಾನು ನಿಮ್ಮ ಮಾತು ಯಾವತ್ತರ ಮೀರಿದ ನನ್ರಿ ಅತ್ತಿ. ನಾನು ಈಗ ಹೋಗಕ್ಕಾಗಲ್ರಿ. ಡಿಲೆವರಿ ಆಗುತ್ತನ ನಾ ಗುಡ್ಡಕ್ಕೆ ಹೋಗಿ ಕಟ್ಟಿಗೆ ತರಕ್ಕಾಗಲ್ರಿ. ಇವ್ರಿಗೆ ಹೇಳ್ಬಿಡ್ರಿ, ಬರುವ ಚಕಡೆ ಹಾಕೊಂಡ್ ಬರ್ತಾರ್ರಿ. ಏನು ಗಂಡನ ಏನು ಬಾಲ ಮಾಡ್ಕೊಂಡ್ಬಿಟ್ಟೇನ? ಮಾತೆತ್ತಿರಿ ಇವ್ರಿಗೆ ಹೇಳ್ರಿ, ಏನ್ರ ಕೇರಿ ಇವ್ರಿಗೆ ಹೇಳ್ರಿ. ಏನಂತ ತಿಳ್ಕೊಂಬಿಟ್ಟೆ ನನ್ನ ಮಗನಂದ್ರ? ನೀ ಹೆಂಡತಿ ಬಾಲ ಅಂತ ತಿಳ್ಕೊಂಬಿಟ್ಟೇನ? ಇಲ್ರಿ, ಹಂಗೇನಿಲ್ರಿ. ಹೋಗ್ ಬಡ ಬಡ ಇದನ್ನ ಮಾಡ. ಅಕ್ಕಿ ರವಾ ಐತನಲ್ಲ, ಹೋಗಿ ಚಂದಂಗೆ ಹುರಿ ಹುರಿ ಅದನ್ನ ಎಣ್ಣೆ ಹಚ್ಚಿ ಚಂದಾಗೆ ಹುರಿದು ಮಾಡಿ ಉಳ್ಳಾಗಡ್ಡಿ ಸುತ್ತ ಹಾಕಿ ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಎಲ್ಲ ಹಾಕಿ ಚೆನ್ನಾಗಿ ಅಕ್ಕಿ ರವದ ಉಪ್ಪಿಟ್ಟು ಮಾಡ್ಕೊಂಡು ತೊಗೊಂಡು ಬಾ. ಬಿಸಿಲಕ್ಕೆ ಜಳಕ್ಕೆ ಗೋಧಿ ರವೆ ಉಪ್ಪಿಟ್ಟು ಭಾಳ ಕಾವಾಗತ್ತತಿ. ಅದಕ್ಕೆ ಅಕ್ಕಿ ರವೆ ತೊಗೊಂಬಂದ್ಬಿಡು, ಏನಾಗೋದಿಲ್ಲ, ಅದು ರುಚಿನ ಹತ್ತತಿ. ಹೋಗಿ ಬಡ ಬಡ ಮಾಡ್ಕೊಂಬಾ.
ಅತ್ತಿ, ನನಗೀಗ ಆಗೋಲ್ರಿ, ಭಾಳ ತರಸಾಗತ್ತೈತಿ, ಸುಸ್ತು ಆಗತ್ತೈತಿ. ಆಮೇಲೆ ನೀವು ಹೇಳ್ದನ್ನ ಬ್ಯಾಡ್ರಿ, ನಾನು 4 ಗಂಟೆ ಸುಮಾರು ಮಾಡ್ಕೊಂಬಂದು ಕೊಡ್ತೇನೆ ರೀ. ನನ್ನ ತಲೆ ತಿರಿದಂಗೆ ಆಗತ್ತೈತ್ರಿ, ನಿಂದ್ರಕ್ಕಾಗತ್ತೆ, ವಾಂತಿ ಬಂದಂಗೂ ಆಗತ್ತೈತ್ರಿ. ಈಗ ಕೇಳಾಕತ್ತನು, ಹೋಗಿ ಬಿಸಿ ಬಿಸಿ ಮಾಡ್ಕೊಂಡು ಬಾ ಅಟ್ಟ. ನಿನಗೆ ಏನು ಸುಡ್ಗಾಡ್ರ ಆಗತ್ತು, ಸಿದ್ದನ ಮಠ ಆಗತ್ತು, ನಾ ಏನು ಮಾಡ್ಬೇಕ? ಏನು ಕೇಳಾಕತ್ತಾನ ಅದನ್ನ ಮಾಡ್ಕೊಂಡು ಬರ್ಬೇಕ, ಮಾಡ್ಕೊಂಡು ಬರಬೇಕ ಈಗ. ಆತ್ ಬಿಡ್ರಿ ಅತ್ತಿ, ಆದರೂ ಶಾಂತವಾಗ್ರ ಹೇಳ್ಬೇಕಲ್ರಿ, ಮಾಡ್ತೇವಕ್ಕ. ಅಲ್ಲಲ್ಲಲ್ಲಲ್ಲ, ನನ್ನ ಮಗಳಿಗೆ ಯಾಕೆ ಹೇಳೆ? ಆಕೆ ನಾ ಗಂಡ ಮನ್ಯಾಗ ಹೋದ್ಮೇಲೆ ಮಾಡೋದು ಐತೈತಿ. ಈಗ ಹೋಗು, ನೀ ಮಾಡ್ಕೊಂಡು ಬರೋಗು. ನನ್ನ ಮಗಳಿಗೆ ಹೇಳ್ಬೇಕಂತ ನನ್ನ ಮಗಳಿಗೆ. ಅದಿ ಬಾ ಅಕ್ಕ, ಬರೀ ಪಕ್ಕ ಕಲಿಯಾಕತ್ತೇನ ನೀನು ಚಾಲಿ? ಇಲ್ರಿ ಅತ್ತಿ, ಆತ್ ತಗೋರಿ, ಮಾಡ್ಕೊಂಡು ಬರ್ತೇನ್ರಿ.